ಹಣೆ ಬರವನ್ನೇ ಬದಲಾಯಿಸಿ ನನ್ನ ಮನ ಬಂದಂತೆ ಬರೆಸಿಕೊಳ್ಳುತ್ತಾಳೆ ಈ ಶರ್ಮಿಳಾ. ಈ ಬದುಕಲ್ಲಿ ಸಿರಿತನ, ಬಡತನ, ಮೇಲು ಕೀಳು ಎಲ್ಲ ಅನುಭವಿಸಿ ಬಂದವಳು ಈ ಶರ್ಮಿಳಾ. ಸಿರಿತನದಲ್ಲಿ ಬದುಕಬೇಕಾದ್ರೆ ಕೈ ಕಟ್ಟಿ ಕುಂತರೆ ಆಗುವುದಿಲ್ಲ. ಒಂದು ತಲೆ ಹಿಡಿಬೇಕು, ಇಲ್ಲೋ ತಲೆ ಒಡಿಬೇಕು. ಆವಾಗ್ಲೇ ನೆಮ್ಮದಿಯ ಬದುಕು. ಇಲ್ಲ ಅಂದ್ರೆ ಜೀವನ ಪರ್ಯಂತರ ಭಿಕ್ಷೆ ಭಿಕ್ಷೆ ಬೇಡಿ ಬದುಕಬೇಕಾಗುತ್ತೆ. ಹಾಳಾದ ಮುದುಕಿ ಬೆಳಿಗ್ಗೆಯಲ್ಲಿ ಕೆಲಸನೇ ಮಾಡ್ತಾ ಇಲ್ಲ. ಮುದುಕಿ, ಏ ಮುದುಕಿ, ಏನ್ ಹೇಳಿದ್ದೆ ನಿನಗೆ? ಬೇಗ ಬೇಗ ಕೆಲಸ ಮುಗಿಸಂತ ಹೇಳಿದ್ದೆ ತಾನೆ?
ಕೆಲಸ ಎಲ್ಲ ಮುಗಿಸಿದೇನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ.
ಅಯ್ಯೋ ಪಾಪ, ಬೆಳಗ್ಗೆಯಿಂದ ಕೆಲಸ ಮಾಡಿ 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 ತುಂಬಾ ದಣದ್ಬಿಟ್ಟಿದ್ಯಾ? ಹಾ ಪಾಪ, ಹೋಗಮ್ಮ, ರೆಸ್ಟ್ ಮಾಡೋಗು. ಏ ಹಾಳಾದವಳೆ, ಎಲ್ಲ ಕೆಲಸ ಮಾಡಿದ್ದಾಯ್ತು, ಬಟ್ಟೆ ನಿನ್ನ ಗಂಡ ಹಾಕೊಂಡು ಬರ್ತಾನೇನೆ?
ನೋಡಮ್ಮ, ನನಗ್ ಬೇಕಾದ ಕೆಲಸ ಹೇಳು, ಬೇಕಾದ ಕೆಲಸ ಕಚ್ಚು, ಆದ್ರ ದೇವರಂತ ನನ್ನ ಗಂಡಗೆ ಮಾತ್ರ ಏನು ಅನ್ನಬೇಡವ, ಏನು ಅನ್ನಬೇಡ. 3 ದಿನ ಅಥವಾ ಊಟ ಮಾಡಿ ತಲೆ ಬೇರೆ ಬಹಳ ಸುತ್ತಾಕತೈತಿ, ಸ್ವಲ್ಪ ಹೊತ್ತು ಮಲ್ಕೋತೀನಮ್ಮ, ಆಮೇಲೆ ಇಲ್ಲೇ ಹಿತ್ತಲದಾಗ ಅರ್ಬಿ ಒಗೆದು ಹಾಕ್ತೀನಮ್ಮ.
ಸರಿ ಅತ್ತಿ, ಸರಿ, ಇಲ್ಲಿ ಹಿತ್ಲಲ್ಲಿ ಒಗೆದು ಹಾಕ್ರಿ. ಏ ಹೋಳದವಳೆ ಒಗೆದು ಹಾಕ್ತಾಳಂತೆ, ನೀರೇ ನಿಮ್ಮ ಅಪ್ಪ ತಂದು ಹಾಕ್ತಾನ. ಹಳ್ಳಕ್ ಹೋಗಿ ಬಟ್ಟೆ ತೊಳ್ಕೊಂಡು ಬಾರೇ ಮೂದೇವಿ. ನಕ್ರ ನಕ್ರ ಮಾಡ್ತಾಳ ಮತ್ತ.
ಯವ್ವ ಬೇ ಯವ್ವ, ಹೊಟ್ಟಿ ಭಾಳ ಹಸಿ ಆಕತೈತಿ ಬೇ.
ಆ
ಒಂದ್ ಈಟ ಈಟ ನನ್ನ ಕವರ್ನಾಗ ಸುತ್ತ ಕೊಟ್ಟಿ ಅಂದ್ರು ಹಳ್ಳ ದಂಡ್ಯಾಗ ಕೂತು ಅರ್ಬಿ ಒಗ್ಕೊಂಡು ಬರ್ತೀನಿ.
ಬೆಳಿಗ್ಗೆಯಿಂದ ಅನ್ನ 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 ಅಂತ ಸಾಯ್ತಿಯಲ್ಲಿ ಅನ್ನ ಎಂದಾದ್ರೂ ಕಂಡೆ ಇಲ್ಲಿ? ಮೊದಲು ಬಟ್ಟೆ ತೊಳ್ಕೊಂಡ್ ಬಾ. ಕತ್ತಿಗೆ ಲತ್ತೆ ಪೆಟ್ಟು ಬಿದ್ದಾಗಲೇ ಅದಕ್ಕೆ ಬುದ್ಧಿ ಬರೋದು. ಅವತ್ತೇನು ಅಂದ್ಳಲ್ಲ ಇವಳು, ನಾಯಿ ನೋಡಿ ಕುನ್ನಿ ತರಬೇಕು, ತಾಯಿ ನೋಡಿ ಮಗಳು ತರಬೇಕು. ನನಗೆ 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 ಮಾತಾಡ್ತೇನೆ. ಹೌದೇ, ನನ್ನ ತಾಯಿ ಸೂಳೆ ಸೂಳೆ ಹಾಗೆ ರಗಡು ಎಲ್ಲ ಆಸ್ತಿ ಸಂಪಾದನೆ ಮಾಡಿದ್ರು. ಅವಳು ಬೇಕಾಗಿದ್ದ ದಾರಿಯನ್ನ ಅವಳು ಆಯ್ಕೆ ಮಾಡ್ಕೊಂಡ್ಲು. ನನಗ್ ಬೇಕಾದ ದಾರಿಯನ್ನ ನಾನು ಆಯ್ಕೆ ಮಾಡ್ಕೊಂಡೆ. ಏನೋ ಮಗ ಸೊಸೆನ್ ತಂದಿದ್ದಾನೆ, ಚೆನ್ನಾಗಿ ನೋಡ್ಕೋಬೇಕು ಅಂತ ಅವತ್ತು ಇದೇ ಮಾತು ಮಾತಾಡಿದ್ರೆ ಇವತ್ತಾಗ್ಲೇ ನಿನಗೆ ಇಂಥ ಸ್ಥಿತಿ ಬರ್ತಾ ಇತ್ತು. ಅನ್ನ ಅನ್ನ ಅನ್ನ, ಆದಷ್ಟು ಆದಷ್ಟು ಬೇಗ ನಿನಗೆ ಭಿಕ್ಷೆ ಬೇಡಕ್ ಹಚ್ಚದೆ ಇದ್ರೆ ನನ್ನ ಹೆಸರು ಶರ್ಮಿಳಾನೇ ಅಲ್ಲ. ನನಗೆ ನನಗೆ ಮಾತಾಡ್ತಾಳ ಹಾಳಾದವಳು. ಏನ್ರಿ ಬಿಸಿಲಲ್ಲಿ ಹಾಗೆ ಬರ್ತೀರಾ? 100 ಸಲ ಹೇಳಿದ್ದೀನಿ ನಿಮ್ಗೆ, ಕಾರಿಗೆ ಒಬ್ರು ಡ್ರೈವರ್ ಇಟ್ಕೋರಿ ಅಂತ. ನನ್ನ ಮಾತು ಕೇಳೋದಿಲ್ಲ ನೀವು. ಅಲ್ಲ, AC ಆದ್ರೂ ಹಾಕೊಂಡ್ ಬರ್ಬೇಕಿಲ್ರಿ ಕಾರೊಳಗೆ.
ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದ್ದು ಆಯಿತು.
ಹೌದಾ?
ಇನ್ನು ಮುಂದೆ ಆ ಕಾರ್ ಗಾಡಿನ ನೀನು ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು. ಏನಂತೀಯ?
ಮುದ್ದು ಗಂಡ
ಅಮ್ಮ ಅಮ್ಮ ಏನು ಮಾಡ್ತಾ ಇದ್ದಾಳೆ?
ನಿಮ್ಮಮ್ಮನ ರೀ, ಏನು ಅಂತ ಹೇಳ್ರಿ ನಿಮ್ಮಮ್ಮನ ಕತಿನ.
ಏನಾಯ್ತು?
ನಿಮ್ಮಪ್ಪ ಹೋದಾಗಿಂದ ನಿಮ್ಮಮ್ಮನ ತಲೆನೇ ಕೆಟ್ಟು ಹೋಗಿದೆ ರೀ. ಒಂಥರ ಹುಚ್ಚಿ ಮಾಡ್ದಂಗ್ ಮಾಡ್ತಾರೆ. ಬೇಡ ಅತ್ತಿ, ನೀವು ಕುರ್ಚಿ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿವಿ ನೋಡ್ತಾ ಕುಳ್ತೀರಿ, ನಾನೆಲ್ಲ ಕೆಲಸ ಮಾಡ್ತೀನಿ, ನನ್ನ ಮಾತೇ ಕೇಳೋದಿಲ್ಲ. ಇಲ್ಲಮ್ಮ ನಾನೇ ಕೆಲಸ ಮಾಡ್ತೀನಿ ಅಂತಾರೆ. ಅತ್ತೆ ಈ ಸೀರೆ ಉಡ್ಬೇಡಿ, ಒಳ್ಳೆ ಸೀರೆ ಉಡಿ ಅಂದ್ರೆ ಅಯ್ಯೋ ನನಗೆ ಯಾಕೆ ಬಿಡಮ್ಮ ಈಗ ಅಂತಾರೆ. ನಾನು ಎಷ್ಟೇ ಬಡ್ಕೊಂಡಿರಿ ಈಗ, ಹೋಗ್ಬೇಡತ್ತೆ ನಾನೇ ಎಲ್ಲ ಬಟ್ಟೆ ಒಗೆದು ಹಾಕ್ತೀನಿ ಅಂತ ನನ್ನ ಮಾತೇ ಕೇಳಿಲ್ಲ. ಬಟ್ಟೆ ತಗೊಂಡು ಹಳ್ಳಕ್ಕೆ ಹೋಗ್ಬಿಟ್ರಿ ನಿಮ್ ತಾಯಿ.
ಏನು ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋದಳ ಆ ಮುದುಕಿ? ಅಲ್ಲ, ನೋಡಿದ ಜನ ಏನಂತಾರ ಕಣೆ? ಹತ್ತರ ಆಳುಗಳ ಮನೆಯಲ್ಲಿ ದುಡಿತಿರುವಾಗ ಬಟ್ಟೆ ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋಗಿದ್ದಾಳೆ ಅಂದ್ರೆ ನನ್ನ ಮರ್ಯಾದೆನ 3 ಕಾಸಿಗೆ ಮಾರ್ತಾ ಇದ್ದಾಳೆ ಅವಳು. ಏನ್
ಸತ್ಯೋಗ್ಲು ಹೇಳ್ತಾ ಇದ್ದೀರಿ ನೀವು. ಮುದುಕಿ ಏನ್ ಹೇಳಿದ್ರು ಮಾತೇ ಕೇಳ್ತಾ ಇಲ್ಲ. ಅಲ್ಲ, ನೋಡಿದ ಜನ ಏನಂತಾರೆ? ಸೊಸೆ ಮಗ ಇಬ್ರು ಮನೇಲಿ ಇದ್ರು ಆ ಮುದುಕಿಗೊಂದು ಕೂಳ್ ಹಾಕ್ಲಾರ್ದೆ ಹೊರಗಡೆ ಎಲ್ಲ ಕಳಿಸ್ತಾ ಇದ್ದಾರೆ, ತುಂಬಾ ಕೆಲಸ ಹಚ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮಂದಿ ಕಣ್ಣಲ್ಲಿ ನಾವಂತೂ ವಿಲನ ಕಾಣ್ತಾ ಇದೀವಿ. ಅದು ಏನ್ ಮಾಡುದ್ರಿ ಈಗ? ಅಲ್ಲ, ನೀವು ಬೇಜಾರಾಗೋದಿಲ್ಲ ಅಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ.
ಹೇಳ್ಕಣೆ.
ನಿಮ್ಮ ತಾಯಿನ ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಬಿಟ್ಬಿಡೋಣ. ನೋಡಿ ಜನ ನಮ್ಮ ಬಗ್ಗೆ.
ಏನಂದೆ?
ಅಲ್ಲ, ನೀವು ಒಪ್ಪಿದ್ರೆ
ಏನಂದೆ? ಆದಷ್ಟು ಬೇಗ ಆ ಕೆಲಸ ನಾನು ಮಾಡ್ತಾನಂದೆ.
ಅಯ್ಯೋ, ಆದಷ್ಟು ಬೇಗ ಮಾಡ್ಬಿಡ್ರಿ.
ಹೊಟ್ಟೆ ಎಷ್ಟದೆ ಏನು ಟಿಫನ್ಗೆ?
ಹೊಟ್ಟೆ ಇಡ್ಲಿ ವಡ ಮಾಡಿದೀನಿ ಬರ್ರಿ.
ಹೌದಾ?
ಹಾ
ಬಾ ಹಾಗಾದ್ರೆ.
ಹಾ.
ಫೋನ್ ಬರ್ತಾ ಇದೆ. ಹಲೋ, ಅರ್ಜೆಂಟಾಗಿ ಬರಬೇಕಾ? ಇಲ್ಲ ಕಣೋ, ನನ್ನ ಟಿಪ್ಪನ್ ಮಾಡೋ ಸಮಯ ಇದು. ಚಚೆ, ಈಗ ಬರೋಕ್ಕಾಗಲ್ಲ. ಬರಲೇಬೇಕಾ? ಬರ್ತೀನಿ. ಚಿನ್ನ ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ, ಏನೋ ಅರ್ಜೆಂಟ್ ಮೀಟಿಂಗ್ ಅಂತೆ.
ಅಲ್ಲ, ಟಿಫನ್ ಮಾಡ್ಕೊಂಡು ಹೋಗ್ರಿ.
ಆಗೋಗಿ ಈಗ ಬಂದ್ಬಿಡ್ತೀನಿ.
ಅಲ್ಲ, ನನ್ನ ಮಾತು ಕೇಳ್ರಿ.
ಇಲ್ಲ ಬಂದಂದ್ರೆ.
ಅಲ್ಲ, ನನ್ನ ಬೆಪ್ಪನಾಗ ಮಗ ಹೋಗೇ ಬಿಟ್ಟ, ನಾಷ್ಟಾನು ಮಾಡ್ಲೇ ಇಲ್ಲ. ಇಂಥ ಅರಸಿಕನಿಂದ ನನಗೆ ಸುಖ ಸಿಕ್ಕುತ್ತಾ? ಥೋ, ಹಾಳಾದವನು. ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ನನ್ನ ಹೊಟ್ಟೆಯಲ್ಲಿ ಒಂದು ನಾಯಿ ಮರಿನೂ ಹುಟ್ಲಿಲ್ಲ. ಅದಕ್ಕೆ ಇವನ್ ಸವಾಸ ಬೇಡ ಅಂತ ಆ ನಟರಾಜನ್ ತುಂಬಾ ಲವ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ನಟರಾಜ ಮನೆಗೆ ಬರ್ತೀನಿ ಅಂತ ಹೇಳಿದ್ದ, ಇನ್ನೂ ಬರ್ತಾನೆ ಇಲ್ಲ. ಈ ಮುದಿ ಗೂಬೆದೊಂದು ಕಾಟ, ಇವಳನ್ನು ಯಾವಾಗ ಹಾಳು ಮಾಡ್. ಹೇಗೂ ನನ್ನ ಗಂಡ ಹೇಳಿಬಿಟ್ಟಿದ್ದಾರೆ ಆದಷ್ಟು ಬೇಗ ಹೊರಗೆ ಹಾಕ್ತೀನಿ ಅಂತ. ಅದು ಇವತ್ತೇ ಈಗ್ಲೇ ಈ ಕ್ಷಣನೇ ಮಾಡ್ತೀನಿ. ಬರ್ಲಿ ಮುದಿ. ಅಲ್ಲ, ಮುದುಕಿ ಹಾಗೆ ಬರ್ತಾ ಇದೆ, ಗಂಟೆಲೇನು? ಏನಮ್ಮ ಹಾಗೆ ಬಂದ್ಬಿಟ್ಟಿಲ್ಲ, ಬಟ್ಟೆ ಗಂಟು? ಹಾ.
ಅರ್ವಿ ಒಕ್ಕೊಂಬರುನಂತ ಹಳ್ಳದ ದಂಡಿಗೇನೋ ಹೋದೆ, ಆದ್ರ ತಲೆ ಸುತ್ತ ಬಂದು ಆ ಹಳ್ಳದ ದಂಡಿಗೆ ಬಿದ್ದುಬಿಟ್ಟೆ.
ಹ್ಮ್.
ತಲೆ ಮ್ಯಾಗಿನ ಅರ್ಬಿ ಗಂಟು ಹಳ್ಳದ ನೀರಾಗ ಹರ್ಕೊಂಡು ಹೋಗಿ.
ಹಾಳಾದವಳೆ, ನನ್ನ ಮೇಲೆ ಸೇಡಿಗಾಗಿ ಬಟ್ಟೆ ಗಂಟೆ ಬೀಳ್ಸ್ಕೊಂಡು ಬಂದ್ಬಿಟ್ಟೇನೆ. ನನ್ನ ಹೊಸ ಹೊಸ ಸೀರೆ, ನನ್ನ ಗಂಡನ ಸೂಟು ಎಲ್ಲಾನು ಹಾಳು ಮಾಡಿ.
ಏನ ಹಾ ಹೊಟ್ಟೆ ಹಸೆಗತ್ತವ? ಊಟ ಮಾಡಿ 3 ದಿನ ಹಾಗೆ ತಂದ್ರು ಹೊಡಿತೀವಿ. ಹೊಡಿಬೇಡವ, ನಿನ್ನ ಹೊಡೆತ ನನ್ನ ಕೈಯಿಂದ ತಡ್ಕೊಳಕ್ ಆಗುದಿಲ್ಲ ಅಂದ್ರು ಹೊಡ್ಯಾಕತ್ತಿಯಲ್ಲ. ಇನ್ನೆಂತ ಹೊಲಸು ಹೊಟ್ಟೆಯಾಗ ಹೊಟ್ಟೆ ಬಂದಿರಬೇಕು ನೀ. ಏನ ಹಾ ನೀ ಮಾಡಿದ ಹಾದರತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯೇನವ? ನನಗೆಲ್ಲ ಗೊತ್ತೈತವ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಎಲ್ಲಿ ಅವ ಏನ್ರ ಮಾಡ್ಕೊಂಡು ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. 32 ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರಬೇಕು ಅಂತ ಬಂದ್ರ ಇಲ್ಲ ಸಲ್ಲದ ಅಪವಾದ ಹೊರಿಸಿ ದೇವ್ರಂತ ನನ್ನ ಗಂಡನ ಈ ಮನೆಯಿಂದ ಹೊರದೂಡಿದೆ. ಹಾಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ. ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಎಲ್ಲವ ಜೀವಕ್ಕೆ ಏನಾರ ಮಾಡ್ಕೊಂಡು ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನಾಗುದಿಲ್ಲವಾ, ಸುಮ್ಮನಾಗುದಿಲ್ಲ. ಬರ್ಲಿ ನನ್ನ ಮಗ.
ನನಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದೇನೆ. ಏಯ್, ನಿನ್ನ ಗಂಡನ ಹೊರಗೆ ಹಾಕಿದಂತೆ ನಿನ್ನು ಇವತ್ತೇ ಹೊರಗೆ ಹಾಕ್ತೀನಿ. ನಾನೇ ನಿನ್ನ ಮಗನ ಬೆನ್ನತ್ತಿ ಓಡಿ ಬಂದವಳಲ್ಲ. ಪದ್ಧತಿ ಪ್ರಕಾರ ನಿನ್ನ ಮಗನ ಕೈ ಹಿಡಿದು ಈ ಮನೆಗೆ ಬಂದವಳು.
ಮುಚ್ಚೆ ಬಾಯಿ. ಶಾಸ್ತ್ರ ಧರ್ಮದ ಬಗ್ಗೆ ನಿನಗೇನವ ಗೊತ್ತೈತಿ? ಹೆಣ್ಣಾದಕ್ಕಿಗೆ ತಾಳ್ಮೆ ಸಹನೆ ತುಂಬಿ ತುಳುಕ್ತಿರಬೇಕು. ಮನಿಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕೇ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ್ವ, ತೆಗಿಬಾರ್ದು. 7 ಹೆಜ್ಜೆಗಳ ಸಂಪ್ರದಾಯ ನಿನಗೇನಾರ ಗೊತ್ತೈತೇನ? ಅದು ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದ.